ಸರಿ ಬಿಗ್ರೆ, ಊಟ ಎಲ್ಲ ತುಂಬ ಚೆನ್ನಾಗಿತ್ತು, ನಾವಿನ್ನ ಹೊರಡ್ತೀವಿ.
ಅಲ್ಲ ಬಿಗ್ರೆ, ಯಾಕಿಷ್ಟು ಅವಸರ? ಇನ್ನೊಂದು ಸ್ವಲ್ಪ ಹೊತ್ತು ಇದ್ದು ಹೋಗ್ಬೋದಿತ್ತಪ್ಪ.
ಅಯ್ಯೋ ಇಲ್ಲ, ಇವಾಗಲೇ ತುಂಬ ಟೈಮ್ ಆಗಿದೆ, ನಾವಿನ್ನು ಬರ್ತೀವಿ. ಹ್ಞೂ ಹೌದು, ರಾವ್ಗಾಲದ ಮುಂಚೆ ಮನೆ ಸೇರ್ಕೊಳ್ಳಿ. ಹ್ಞೂ ಹೌದೌದು. ಬಿಂದು, ಹೊರಡೋಣವಾ? ಹ್ಞೂ ಅತ್ತೆ. ಅಪ್ಪ, ಅಮ್ಮ, ಹೋಗ್ಬಿಟ್ಟು ಬರ್ತೀನಿ. ಅಜ್ಜಿ, ಹೋಗಿ ಬರ್ತೀನಿ ಅಜ್ಜಿ. ಹ್ಞೂ ಮಗ, ಹೋಗಿದ್ ಬಾರವ್ವ. ಅಳ್ಬೇಡ, ಯಾಕೆ ಅಳೋದು? ನಿನ್ನ ಮನೆಗೆ ನೀನು ಹೋಯ್ತಿದ್ದಿ. ಹೆಣ್ಮಕ್ಳು ಯಾವಾಗಿದ್ರೂ ಗಂಡನ ಮನೆಗೆ ಹೋಗ್ಲೇಬೇಕು ಕಣವ. ಹ್ಞೂ, ಈ ಥರ ಎಲ್ಲ ಹತ್ಕೊಂಡು ಹೋಗ್ಬೇಡ, ಗೊತ್ತಾ?
ಹ್ಞೂ ಮಗಳೇ, ಅಳ್ಬೇಡ ಕಣಮ್ಮ, ಹೋಗಿದ್ ಬಾ.
ಹ್ಞೂ ಅಕ್ಕ, ಹೋಗಿ ಬರ್ತೀನಕ್ಕ. ಅಳ್ಬೇಡ ಬಿಂದು, ಹೋಗ್ಬಿಟ್ಟು ಬಾರೆ. ನಾವು ಯಾವತ್ತಿದ್ರೂ ಬೇರೆಯವ್ರ ಮನೆಗೆ ಹೋಗ್ಲೇಬೇಕಲ್ವಾ? ನೀನು ಇಲ್ಲಿಗಿಂತ ಅಲ್ಲೇ ನೆಮ್ಮದಿಯಾಗಿರ್ತೀಯ, ಹೋಗ್ಬಾ. ನೋಡು, ನಿನ್ನ ಜೊತೆ ನಾನು ಯಾವಾಗಲೂ ಇರ್ತೀನಿ. ನಿನ್ಗೇನೇ ಸಮಸ್ಯೆ ಇದ್ರೂ ಅಷ್ಟೇ ನೀನು ನನ್ನ ಹತ್ರ ಹೇಳ್ಕೊ, ಆಯಿತಾ? ಹ್ಞೂ ಅಕ್ಕ. ಅಮ್ಮೋ, ಬರ್ತೀನಿ ಕಣೆ. ಅಕ್ಕ, ಮೊದಲು ಸಿಂಧು ಅಕ್ಕ ನಮ್ಮನ್ನು ಬಿಟ್ಬಿಟ್ಟು ಹೋದ್ಲು, ಈಗ ನೀನು ಹೋಗ್ತಿದ್ಯಾ? ಈಗ ನಾನು ಒಬ್ಳೆ, ನನ್ನ ಜೊತೆ ಯಾರೂ ಇಲ್ಲ. ಅಮ್ಮು, ಯಾಕೆ ಹಾಗಂತೀಯ? ಅಮ್ಮು, ಯಾಕೆ ಈ ರೀತಿ ಎಲ್ಲ ಮಾತಾಡ್ತೀಯ? ನಾನು ಇಲ್ಲಿಂದ ಹೋಗ್ತಾ ಇರ್ಬೋದು ಅಷ್ಟೇ, ಆದರೆ ನಾನು ನಿನ್ನ ಜೊತೆ ಯಾವಾಗಲೂ ಇರ್ತೀನಿ ಕಣೆ. ನೀನು ಅಷ್ಟೇ ನಮ್ಮ ಮನೆಗೆ ಆಗಾಗ ಬರ್ತಿರು, ಆಯ್ತಾ? ಹ್ಞೂ ಅಕ್ಕ. ಬಿಂದು, ನಿಮ್ಮ ಅತ್ತೆ ಮಾವ ಎಲ್ಲ ಏನು ಅನ್ಕೋತಾರೆ, ಕಣ್ಣೋರ್ಸ್ಕೊ. ಹ್ಞೂ ಸರಿ ಅಕ್ಕ. ಸರಿ ಸರಿ, ಹೊತ್ತಾಗುತ್ತೆ. ಬಿಂದು, ಹೊರಡೋಣವಾ? ಹ್ಞೂ ಅತ್ತೆ. ಮೋನಾ, ಮೋನಾ.
ಹಾಂ, ಏನಮ್ಮ?
ಮೋನಾ, ಆ ಗಾಡಿ ಬಂತೇನಪ್ಪ? ಹಾಸಿಗೆ ಮಂಚ ಎಲ್ಲ ಗಾಡಿಗೆ ಹಾಕ್ಸಿದ್ಯಾ? ನಿಮ್ಮ ಅಕ್ಕ ಓಡ್ತಾವ್ರಪ್ಪ ಮನೆಗೆ.
ಹ್ಞೂನಮ್ಮ, ಗಾಡಿ ಆಗಲೇ ಬಂದಿದೆ. ನಾನು ಮಂಚ ಹಾಸಿಗೆ ಎಲ್ಲ ಅದರೊಳಗೆ ಹಾಕ್ಸಿದ್ದೀನಿ, ಅವ್ರು ಹೋಗಿ ಅಲ್ಲಿ ಇಳಿಸ್ಕೊಬೇಕಷ್ಟೆ.
ಓ ಹೌದಾ, ಸರಿ ಬಿಡು. ಬಿಗ್ರೆ, ಮಂಚ ಹಾಸಿಗೆ ಎಲ್ಲ ಗಾಡಿಗೆ ಹಾಕ್ಸವ್ನೆ ನಮ್ಮ ಹುಡುಗ, ಅಲ್ಲಿ ನೀವು ಇಳಿಸ್ಕೊಂಬಿಡಿ. ಹ್ಞೂ ಸರಿ ಸರಿ ಬಿಡಿ, ನಾವು ಇಳಿಸ್ಕೊತೀವಿ.
ಸರಿ ಹಾಗಿದ್ರೆ ನಡೀರಿ, ಎಲ್ಲ ಟೈಮ್ ಆಗುತ್ತೆ.
ಬಿಂದು, ಹೊರಡೋಣವಾ?
ಹಾಂ ರೀ, ಹೊರಟಿರಿ. ಒಂದು ಸ್ವಲ್ಪ ಅಕ್ಕನ ಜೊತೆ ಮಾತಾಡಿ ಬರ್ತೀನಿ.
ಹಾಂ ಸರಿ.
ಶ್ರೀಕಂಠ, ನಡಿ, ಗಾಡಿ ಹತ್ಸಿ ಬರುವ ನಡಿ.
ಹ್ಞೂನಮ್ಮ, ಬಾರೆ ಸಾವಿತ್ರಿ.
ಹ್ಞೂ ರೀ, ನೀವೆಲ್ಲ ಹತ್ತಿಸ್ತಾ ಇರಿ, ಬಿಂದು ಹತ್ರ ಸ್ವಲ್ಪ ಮಾತಾಡ್ಬಿಟ್ಟು ಕರ್ಕೊಬತ್ತೀನಿ ನಡಿ.
ಹ್ಞೂ ಸರಿ ಸರಿ, ಬೇಗ ಬನ್ನಿ. ಲೋ ಮೋಹನ, ನಿಮ್ಮ ಅಕ್ಕನ ಲಗೇಜ್ ಎಲ್ಲ ಗಾಡೀಲಿ ಇಡ್ಸಿದ್ಯೇನಪ್ಪ? ಹ್ಞೂನಪ್ಪ, ಆಗಲೇ ಮಂಚ ಹಾಸಿಗೆ ಇಡ್ಸಿದ್ನಲ್ಲ, ಆಗಲೇ ಅದನ್ನು ಇಡ್ಸಿದ್ದೀನಿ ಬಿಡಿ. ಹ್ಞೂ ಸರಿನಪ್ಪ.
ಸರಿ ಸರಿ ಬಿಂದು, ಸಾಕು ಮಾಡು, ಎಷ್ಟು ಅಳ್ತ್ಯಾ? ಹೌದು, ಹುಟ್ಟಿದ ಮನೆ ತೊರೆದೋಗ್ಬೇಕಾದ್ರೆ ಎಲ್ದವ್ರಿಗೂ ಬೇಜಾರಾಗುತ್ತೆ, ಆದರೆ ಏನು ಮಾಡೋಕ್ಕಾಗುತ್ತೆ? ನಾವು ಹೆಣ್ಮಕ್ಳೇ ಹಂಗೆ ಅಲ್ವಾ, ಯಾವತ್ತಿದ್ರೂ ಇನ್ನೊಬ್ರ ಮನೆಗೆ ಹೋಗಲೇಬೇಕು. ಇದು ನಮ್ಮ ಮನೆ ಅಲ್ಲಮ್ಮ, ಗಂಡನ ಮನೆಯೇ ನಮ್ಮ ಮನೆ. ಇನ್ಮೇಲೆ ನಿನಗೆ ಅದೇ ಎಲ್ಲ, ಅವರೇ ಎಲ್ಲ ನಿನ್ನವರು, ಗೊತ್ತಾಯ್ತಾ? ಹ್ಞೂನಮ್ಮ.
ನೋಡಮ್ಮ ಬಿಂದು, ನಿನಗೂ ಸಿಂಧುಗೆ ಹೇಳ್ದಂಗೆ ಹೇಳ್ತಾ ಇದ್ದೀನಿ. ನೀವಿನ್ನೇನು ಹಬ್ಬಕ್ಕೋ ಹರಿದಿನಕ್ಕೋ ನಮ್ಮ ಮನೆಗೆ ಬರಬೇಕು ಅಷ್ಟೇ. ಸುಮ್ಮ ಸುಮ್ಮನೆ ನೆಪ ಉಟ್ಕೊಂಡೆಲ್ಲ ಅಲ್ಲಿಂದ ಗಂಡನ ಹತ್ರ ಮುನ್ಸ್ಕೊಳ್ಳೋದು, ಅತ್ತೆ ಹತ್ರ ಜಗಳ ಕಾಯ್ಕೊಂಡು ಬರೋದು ಅವೆಲ್ಲ ಮಾಡೋದು ಬೇಡ. ಏನು ಹಬ್ಬ ಹರಿದಿನಗಳಲ್ಲಿ ಬನ್ನಿ, ಏನೋ ನಮ್ಮ ಕೈಯಲ್ಲಿ ಏನಾಗುತ್ತೋ ಅದು ಮಾಡ್ತೀವಿ, ಹೋಗ್ರಿ ಅಷ್ಟೇ. ಇನ್ನೇನು ನಮ್ಮ ಕೈಯಿಂದ ಮಾಡೋಕ್ಕಾಗಲ್ಲಮ್ಮ. ನಮಗೂ ಇನ್ನೂ ಒಬ್ಳು ಮಗಳಿದ್ದಾಳೆ, ಅವಳನ್ನ ಸುಧಾರಿಸಿ ಇನ್ನು ನಿನ್ನ ತಮ್ಮನ ಬೇರೆ ಓದಿಸ್ಬೇಕು. ಅಮ್ಮ, ಅವಳು ಇಲ್ಲಿಂದ ಹೋಗ್ಬೇಕು ಅಂತ ಮೊದಲೇ ಬೇಜಾರಲ್ಲಿದ್ದಾಳೆ. ಏನಮ್ಮ ನೀವು ಈ ಟೈಮಲ್ಲಿ ಈ ರೀತಿ ಎಲ್ಲ ಹೇಳ್ತೀರಾ? ನೋಡು ಸಿಂಧು, ಅವಳು ಬೇಜಾರಾಗ್ತಾಳೆ ಅಂತ ಅಲ್ಲ, ಇರೋದೇ ಹೇಳ್ತಾ ಇರೋದು. ನಾನು ನಿನಗೂ ಇದೇ ಮಾತು ಹೇಳಿದ್ದೆ ಅಲ್ವಾ? ನಾನು ಒಬ್ರಿಗೊಂದು ಒಬ್ರಿಗೊಂದು ಮಾಡಲ್ಲಮ್ಮ, ಹೆಣ್ಮಕ್ಳಲ್ಲಿ ಭೇದ ಭಾವ ಮಾಡಲ್ಲ. ನಿಮ್ಮವರು ಒಂದೇ ನನಗೆ. ನಿನಗೂ ಏನು ಹೇಳಿದ್ನೋ ಅದನ್ನೇ ಅವಳಿಗೂ ಹೇಳ್ತಾ ಇದ್ದೀನಿ. ಯಾಕೆಂದರೆ ನಾಳೆ ದಿನ ಅತ್ತೆ ಮನೆಯಲ್ಲಿ ಸೆಟ್ಟಾಗಿಲ್ಲ ಅಂತ ಬಂದು ನಮ್ಮ ಮನೇಲಿ ಕುತ್ಕೋಬಾರ್ದಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಅಮ್ಮ, ಇಲ್ಲ ಅಮ್ಮ, ನಾನು ಇಲ್ಲಿಂದ ಹೋದ್ಮೇಲೆ ನಮ್ಮ ಅತ್ತೆ ಮನೇಲಿ ಏನೇ ಅಂದರೂ ಸರಿ ನಾನಂತೂ ಇಲ್ಲಿಗೆ ಬಂದು ಕುತ್ಕೊಳ್ಳಲ್ಲ ಅಮ್ಮ. ಅದ್ರ ಬಗ್ಗೆ ನಿನಗೆ ಭಯ ಬೇಡ. ನೀನು ಕರೀದೆ ಯಾವತ್ತೂ ನಾನು ಬರಲ್ಲ ಅಮ್ಮ. ನೋಡು ಬಿಂದು, ನಾನು ಹೇಳ್ತಾ ಇರೋದು ನಿನ್ನ ಒಳ್ಳೇದಿಕ್ಕೆ. ನನ್ನ ಮಾತು ನಿನಗೆ ಕಟು ಅನ್ಸ್ಬೋದಮ್ಮ, ಆದರೆ ನಾನು ಹೇಳೋದೆಲ್ಲ ನಿನ್ನ ಒಳ್ಳೇದಿಕ್ಕೆ ಅಂತ. ಯಾವತ್ತೂ ನೀನು ಏನೇ ಕಷ್ಟ ಸುಖ ಬಂದರೂ ಗಂಡನ ಮನೆ ಜೊತೆಲೇ ಬಾಳ್ವೆ ಮಾಡಲಿ ಅಂತ ನಾನು ಹೇಳ್ತಿರೋದು ಅಷ್ಟೇ. ಸರಿ ಅಮ್ಮ, ಆಯಿತು. ಇನ್ನೊಂದು ಮಾತು ಬಿಂದು, ನೋಡು, ಇವಾಗ ನಾನು ನಿನಗೆ ಏನೇನು ಕೊಡ್ತಾ ಇದ್ದೀನೋ ಇಷ್ಟೇ ಅಮ್ಮ. ಇನ್ನು ಮುಂದಕ್ಕೆ ಯಾವುದೇ ಹಬ್ಬಗಳಾಗಲಿ ಎರಡು ದಿನಗಳಲ್ಲಾಗಲಿ ಒಡವೆ ಮಾಡಿಸ್ಕೊಡಿ, ಸೀರೆ ತಕ್ಕೊಡಿ, ಅದು ತಕ್ಕೊಡಿ, ಇದು ತಕ್ಕೊಡಿ ಅಂತ ಬರಬಾರ್ದು. ನಾನು ಸಿಂಧುಗೂ ಇದೇ ಹೇಳಿದ್ದೆ, ನಿನಗೂ ಇದೇ ಹೇಳ್ತಾ ಇರೋದು, ತಿಳಿತಾ? ನಿಮ್ಮನ್ನೆಲ್ಲ ಹಬ್ಬ ಹಬ್ಬಕ್ಕೂ ಕರೆದು ನಿಮಗೆ ಉಡುಗೊರೆ ಕೊಟ್ಟು ಕಳಿಸೋ ಅಷ್ಟು ಅನುಕೂಲಸ್ಥರಲ್ಲಮ್ಮ ನಾವು. ಅದು ನಿಮಗೂ ಗೊತ್ತು. ನಿಮ್ಮಪ್ಪ ಒಬ್ಬ ದುಡಿಯೋದು. ಇವಾಗ ನಾವು ಇನ್ನೂ ಅಮ್ಮ ಮದುವೆ ಬೇರೆ ಮಾಡಬೇಕು, ಗೊತ್ತಿದೆಯಾ ತಾನೇ ನಿಮಗೂ? ಹ್ಞೂ ಅಮ್ಮ, ಗೊತ್ತಿದೆ. ನಾವು ಯಾವುದಕ್ಕೂ ನಿನ್ನ ಹತ್ರ ಬರಲ್ಲ ಅಮ್ಮ. ನೀನು ಇವಾಗ ನನಗೇನು ಕೊಟ್ಟಿದ್ಯೋ ಅಷ್ಟೇ ಸಾಕಮ್ಮ. ಏನೋ ಅಮ್ಮ, ನಮಗೆ ಒಂದೇ ಹೆಣ್ಮಗು ಆಗಿದ್ದಿದ್ರೆ ಏನೋ ಕಷ್ಟನೋ ಸುಖನೋ ಅಂತ ನಾವು ಮಾಡ್ಬೋದಿತ್ತು. ಆದರೆ ನನಗೆ ಮೂರು ಹೆಣ್ಮಕ್ಳೇ, ಅದಕ್ಕೇನೆ ಒಬ್ರಿಗೊಂದು ಒಬ್ರಿಗೊಂದು ಮಾಡೋಕ್ಕಾಗಲ್ವಲ್ಲ. ಈಗ ನಿನಗೆ ಕೊಟ್ಟರೆ ಸಿಂಧು ಬೇಜಾರು ಮಾಡ್ಕೋತಾಳೆ, ನಿಮ್ಮಿಬ್ರಿಗೂ ಕೊಟ್ಟರೆ ಅಮ್ಮಗೂ ಹಾಗೆ ಮಾಡಬೇಕು ಅಲ್ವಾ? ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನೀನೇನು ನೊಂದ್ಕೋಬೇಡ. ಅಮ್ಮ ಸಾಕು, ಸುಮ್ಮನೆ ಇರ್ತೀಯಾ? ಮಾತಾಡೋದೆಲ್ಲ ಮಾತಾಡ್ಬಿಟ್ಟು ಈಗ ಏನು ನೊಂದ್ಕೋಬೇಡ ಅಂತ ಬೇರೆ ಹೇಳ್ತಿದ್ಯಲ್ಲ ಅಮ್ಮ. ನಿನ್ಗೆ ಯಾವಾಗ ಬುದ್ಧಿ ಬರುತ್ತೋ ಏನೋ. ಯಾಕಮ್ಮ ನೀನು ಯಾವಾಗಲೂ ನಾವು ಹೆಣ್ಮಕ್ಳು ಹೊರೆ ಅನ್ನೋ ರೀತಿಲೇ ಮಾತಾಡ್ತೀಯಾ? ಥೂ, ನನಗಂತೂ ಬೇಜಾರಾಗ್ಬಿಟ್ಟಿದೆ. ನೋಡಮ್ಮು, ನಾನೇ ನಿಲ್ದಿದ್ದು ಹೇಳ್ದೆ. ಸಿಂಧುಗೇನೇನು ಹೇಳ್ ಕಳ್ಸಿದ್ನೋ ಅದನ್ನೇ ಬಿಂದುಗೂ ಹೇಳ್ತಾ ಇದ್ದೀನಿ. ನಾಳೆ ನೀನು ಮದುವೆ ಆಗಿ ಹೋಗ್ಬೇಕಾದ್ರೂ ನಿನಗೂ ಇದೇ ಮಾತೇ ಹೇಳೋದು. ತವ್ರ ಮನೆ ಇದೆ ಅಂದ್ಬಿಟ್ಟು ನಿಮ್ಮ ಕಷ್ಟಗಳನ್ನೆಲ್ಲ ತೊಗೊಂಡು ಬಂದು ಇಲ್ಲಿ ಕೂತ್ಕೊಂಡೆ ಇರೋನೊಬ್ಬ ನನ್ನ ಮಗ, ಅವನ ತಲೆ ಮೇಲೆ ನಿಮ್ಮ ಕಷ್ಟಗಳನ್ನೆಲ್ಲ ಹೇರಕ್ಕಾಗುತ್ತಾ? ಅದಕ್ಕೆ ನಾನು ಈಗಲೇ ಹೋಗೋ ಹೋಗೆ ಈ ರೀತಿ ಹೇಳ್ತಾ ಇರೋದು. ಈಗ ಸ್ವಲ್ಪ ನಿಮಗೆ ಮನಸ್ಸಿಗೆ ನೋವಾಗುತ್ತೆ, ಆದರೆ ಇದರಿಂದ ನಿಮ್ಮ ತಮ್ಮನ ಜೀವನ ಎಲ್ಲ ಸರಿ ಹೋಗುತ್ತೆ ಅಲ್ವಾ? ನಾಳೆ ನನ್ನ ಮಗ ಯಾವುದೇ ಹೊರೆ ಹೊರಕಬಾರ್ದಲ್ವಾ, ಅದಕ್ಕೆ ಹೇಳ್ತಾ ಇರೋದು. ಅಮ್ಮ ತಾಯಿ, ನಾವು ಮದುವೆ ಮಾಡ್ಕೊಂಡು ಹೋಗಿರೋ ಗಂಡನ ಮನೆಯಲ್ಲಿ ಒಂದೊತ್ತು ಉಪವಾಸ ಇದ್ರೂ ಪರವಾಗಿಲ್ಲಮ್ಮ, ಆದರೆ ನಿನ್ನ ಮನೆ ಬಾಗಿಲಿಗಂತೂ ಬರಲ್ಲ. ನಿನ್ನ ಮಗನಿಗೆ ನಾವು ಯಾವತ್ತೂ ಹೊರೆ ಆಗಲ್ಲ ತಾಯಿ. ಈಗ ಇದನ್ನೆಲ್ಲ ಬಿಟ್ಟು ಪಾಪ ಅಕ್ಕ ಹೋಗೋಕ್ಕೆ ಅಂತ ಬೇಜಾರಾಗಿದ್ದಾಳೆ. ಈ ಟೈಮಲ್ಲಿ ಅವಳನ್ನ ಇನ್ನೂ ನೋಯಿಸಿ ಕಳಿಸ್ತಾ ಇದೆಯಲ್ಲ, ನಿನ್ಗೇನು ಅನ್ಸಲ್ವಾ? ಅಮ್ಮು, ನೀನು ಬಾಯಿ ಮುಚ್ಕೊಂಡಿರ್ತೀಯಾ? ನಾನು ನಿಮ್ಮ ಹೆತ್ತವಳೆ, ನನಗೂ ಬೇಜಾರಾಗುತ್ತೆ, ಆದರೆ ಏನು ಮಾಡೋಕ್ಕಾಗುತ್ತೆ? ಇದು ಎಲ್ರಿಗೂ ಗೊತ್ತಿರೋ ವಿಷಯ ತಾನೇ, ಅಷ್ಟು ನೊಂದ್ಕೊಳ್ಳೋ ಅವಶ್ಯಕತೆ ಏನು? ಯಾಕೆಂದರೆ ಹೆಣ್ಮಕ್ಳು ಹುಟ್ತಾನೆ ಗೊತ್ತಿರುತ್ತೆ ಅವರು ಇನ್ನೊಬ್ರು ಮನೆಗೆ ಸೊಸೆಯಾಗಿ ಹೋಗಲೇಬೇಕು ಅಂತ, ತವ್ರ ಮನೆ ತೊರಿಲೇಬೇಕು ಅಂತ. ಹೌದಮ್ಮ ಹೌದು, ಯಾರ ಮನೇಲಿ ಯಾವ ಹೆಣ್ಮಕ್ಳಿಗೆ ಈ ಥರ ಅನ್ಸಿರುತ್ತೋ ಇಲ್ವೋ, ಆದರೆ ನೀನಂತೂ ನಮಗೆ ಹುಟ್ಟಾಗಿಂದ ನಮಗೆ ಬುದ್ಧಿ ಬಂದಾಗಿಂದ ನಾವು ಇನ್ನೊಬ್ರ ಮನೆಗೆ ಹೋಗೋರು ಇನ್ನೊಬ್ರ ಮನೆಗೆ ಹೋಗೋರು ಅಂತ ಹೇಳಿ ಹೇಳಿ ತಲೆ ತುಂಬಿಸ್ಬಿಟ್ಟಿದ್ಯಾ. ನಿಜ ಹೇಳ್ತಿದ್ದೀನಿ ಕೇಳ್ಕೊ, ನಾನು ಮದುವೆ ಆಗ್ಬಿಟ್ಟು ಈ ಮನೆ ಬಿಟ್ಟು ಹೋಗೋವಾಗ ಒಂದು ತೊಟ್ಟು ಕಣ್ಣೀರು ನೀರು ಹಾಕೊಳ್ಳಲ್ಲ. ನನಗೆ ಈ ಮನೆಯಿಂದ ಹೋದ್ರೆ ಸಾಕು ಅಂತ ಖುಷಿ ಖುಷಿಯಾಗೇ ಹೋಗ್ತೀನಿ. ಹ್ಞೂ ಕಣೆ, ಹೋಗದೆ ಏನು ಮಾಡ್ತೀಯ ಹೇಳು ನೀನು? ನಿನಗೆ ಕೊಬ್ಬು ಜಾಸ್ತಿ ಆಗೈತೆ, ನಾನು ಮೂರೊತ್ತು ನಿನಗೆ ಮಾಡಾಕ್ತೀನಲ್ಲ, ಅದಕ್ಕೆ ತಿಂದು ತಿಂದು ಈ ಥರ ಮಾತಾಡ್ತೀಯ. ನಿನಗೆ ಇನ್ನೊಂದು ವರ್ಷದೊಳಗೆ ನಿನಗೂ ಮದುವೆ ಮಾಡಿ ಕಳಿಸಿಲ್ಲ ಅಂದರೆ ಕೇಳ್ಕೊ. ನೋಡ್ತೀನಿ ನಾನು ಅದೇಗೆ ನೀನು ನನ್ನ ಮದುವೆ ಮಾಡಿ ಕಳಿಸ್ತೀಯ ಅಂತ. ನೋಡಮ್ಮ, ನಾನೇನು ಸಿಂಧು ಅಕ್ಕ ಬಿಂದು ಅಕ್ಕ ಅಲ್ಲ, ನೀನು ಹೇಳಿದ ತಕ್ಷಣ ಕುತ್ತಿಗೆ ಬಗ್ಸಿ ನಿಂತ್ಕೊಳ್ಳೋಕ್ಕೆ. ನನ್ನ ಎಜುಕೇಷನ್ ಕಂಪ್ಲೀಟ್ ಆಗೋವರೆಗೂ ನಾನು ಮದುವೆ ಮಾಡ್ಕೊಳ್ಳಲ್ಲ. ನಾನು ನೋಡ್ತೀನಿ ಕಣೆ ಅದು ಯಾಕೆ ಮದುವೆ ಮಾಡ್ಕೊಳ್ಳಲ್ಲ ಅಂತ.
ಅಮ್ಮ ಬಿಂದು ಬಾಮ್ಮ, ಹೊತ್ತಾಯ್ತು. ಸಾವಿತ್ರಿ ಕರ್ಕೊಂಬಾರೆ ಮಗಿನ.
ಆ ರೀ ಬಂದು. ನಿನಗೆ ಈಗೆಲ್ಲ ಕಣೆ, ಮುಂದೆ ಇದೆ. ಬಿಂದು ನಡಿ, ಹೊತ್ತಾಯ್ತು, ಎಲ್ಲ ಕಾಯ್ತಾ ಇದ್ದಾರೆ. ಸರಿ ಅಮ್ಮ, ಹೋಗಿ ಬರ್ತೀನಿ. ಅಪ್ಪನ ಚೆನ್ನಾಗಿ ನೋಡ್ಕೊಳ್ಳಿ ಅಮ್ಮ, ನಿಮ್ಗೆ ಆರೋಗ್ಯ ಹುಷಾರು. ಸರಿ ಸರಿಮ್ಮ, ನಡಿ. ಮೋನಿ ಬರ್ತೀನಿ ಕಣೋ.
ಹ್ಞೂ ಅಕ್ಕ, ಹೋಗ್ಬಿಟ್ ಬಾ.
ಸರಿ ಸರಿ, ಬನ್ನಿ ಬನ್ನಿ, ಕಾಯ್ತಾ ಇರ್ತಾರೆ ಎಲ್ಲರೂ ಅಲ್ಲಿ. ಸರಿ ಅಕ್ಕ, ನಾನೇನು ಬರ್ತೀನಿ. ನೋಡು ಬಿಂದು, ಅಮ್ಮ ಹೇಳೋದಕ್ಕೆಲ್ಲ ನೀನು ನೊಂದ್ಕೋಬೇಡ ಕಣೆ, ಅಮ್ಮ ಮೊದಲಿಂದನೂ ಹೀಗೆ ಅಲ್ವಾ? ಇಲ್ಲ ಅಕ್ಕ, ನಾನೇನು ನೊಂದ್ಕೊಳ್ಳಲ್ಲ, ಹುಟ್ಟಾಗಿಂದನೂ ಅಮ್ಮನ ಮಾತು ಕೇಳಿ ಕೇಳಿ ನನಗೂ ರೂಢಿ ಆಗ್ಬಿಟ್ಟಿದೆ. ಹೌದು ಕಣೆ, ನನಗೂ ಹಾಗೆ ಅನಿಸಿದೆ. ಆದರೆ ನಿನಗೆ ತವ್ರ ಮನೆ ಇಲ್ಲಿಲ್ಲ ಅಂದ್ರೂ ಸರಿ, ನಮ್ಮ ಮನೆಗೆ ಬಾ, ನಿನಗೋಸ್ಕರ ನಮ್ಮ ಮನೆ ಬಾಗಿಲು ಯಾವತ್ತೂ ತೆಗ್ದೇ ಇರುತ್ತೆ, ಗೊತ್ತಾಯ್ತಾ? ಹ್ಞೂ ಅಕ್ಕ. ಬಿಂದು ತಗೋ, ಈ ದುಡ್ಡು ಇಟ್ಕೋ. ಅಕ್ಕ ದುಡ್ಡ ನನ್ಗೆ ಯಾಕೆ? ನನಗೆ ಬೇಡ. ಇಲ್ಲ ತಗೋ ಬಿಂದು, ಇಟ್ಕೋ, ಏನಕ್ಕಾದ್ರೂ ಬೇಕಾಗುತ್ತೆ. ಅಯ್ಯೋ ಅಕ್ಕ, ಮದ್ವೆಲೆಲ್ಲ ಓಲೆ ಜುಮ್ಕಿ ಎಲ್ಲ ಮಾಡಿಸ್ಕೊಟ್ಟಿದ್ಯಾ, ಮತ್ತೆ ದುಡ್ಡು ಬೇರೆ ಯಾಕೆ? ನಿನಗೂ ಕಷ್ಟ ಇದೆ ಅಂತ ಗೊತ್ತು, ಸುಮ್ಮನೆ ನೀನೇ ಇಟ್ಕೋ. ನೋಡು, ಅತ್ತೆ ಮನೆಗೆ ಅಂತ ಹೋಗ್ತಿದ್ಯಾ, ಅಲ್ಲಿ ನಿನಗೆ ಏನಾದರೂ ಬೇಕಾದರೆ ಅವ್ರಿಗಿನ್ನೂ ನಿಮಗೆ ಅಡ್ಜಸ್ಟ್ ಆಗೋಕ್ಕೆ ಟೈಮ್ ಹಿಡಿಯುತ್ತೆ. ಅಂಥ ಟೈಮಲ್ಲಿ ಅವ್ರನ್ನ ದುಡ್ಡು ಕೇಳೋಕ್ಕೂ ಸಂಕೋಚ ಆಗುತ್ತೆ. ನಿನ್ನ ಅವಶ್ಯಕತೆಗೆ ಏನಾದ್ರು ಬೇಕಾಗಿರುತ್ತೆ, ತಗೋ ಇಟ್ಕೋ. ಹೌದು ಅಕ್ಕ, ಅಮ್ಮ ಅಂತೂ 1 ರೂಪಾಯಿ ಕೊಡಲ್ಲ, ಸಿಂಧು ಅಕ್ಕ ಕೊಡ್ತಾ ಇದ್ದಾಳಲ್ಲ, ಈಸಿಟ್ಕೋ. ಅಕ್ಕ ಇಲ್ಲ ಅಕ್ಕ ಬೇಡ, ಆ ಥರ ಏನಾದ್ರು ಬೇಕಿದ್ರೆ ನಾನು ಹರ್ಷ ಅವ್ರನ್ನ ಕೇಳ್ತೀನಿ, ಪರವಾಗಿಲ್ಲ ನೀನು ಇಟ್ಕೋ. ನೋಡು ಬಿಂದು, ಮದುವೆ ಆಗೋಷ್ಟರಲ್ಲಿ ಎಲ್ಲಾನು ಗಂಡನ ಹತ್ರ ಕೇಳೋಕ್ಕೆ ಸ್ವಲ್ಪ ಮುಜುಗರ ಆಗುತ್ತೆ. ನಮ್ಮದೇ ಅಂತ ಸ್ವಲ್ಪ ದುಡ್ಡಿಟ್ಕೊಂಡ್ರೆ ನಮಗೂ ಸ್ವಲ್ಪ ಮನ್ಸಲ್ಲಿ ಧೈರ್ಯ ಆದರೂ ಇರುತ್ತೆ. ನೀನು ಏನೂ ಯೋಚನೆ ಮಾಡಬೇಡ, ತಗೋ ಇಟ್ಕೋ. ಇದನ್ನೆಲ್ಲ ನಾನು ಫೇಸ್ ಮಾಡಿರೋದ್ರಿಂದ ನನಗೆ ಅರ್ಥ ಆಗುತ್ತೆ. ತಗೋ ನೀನು ಸ್ವಲ್ಪ ದುಡ್ಡು ಇಟ್ಕೋ. ಆದರೂ ಅಕ್ಕ, ಏ ಆದರೂ ಇದ್ರೂ ಏನು ಬೇಡ, ತಗೋ ಸುಮ್ಮನೆ ಇಟ್ಕೋ ಅಂದರೆ ಇಟ್ಕೋಬೇಕು. ಹ್ಞೂ ಸರಿ ಅಕ್ಕ. ಅಮ್ಮು, ಯಾಕೆ ಅಮ್ಮನ ಹತ್ರ ಅಷ್ಟೊಂದು ರೂಢಾಗಿ ಮಾತಾಡ್ತೀಯಾ? ಅವ್ರು ಹಾಗೆ ಅಂತ ನೀನು ಗೊತ್ತಿಲ್ವೇನೆ? ಮತ್ತಿನ್ನೇನಕ್ಕ ಮಾಡಲಿ, ಅವ್ರು ಯಾವಾಗಲೂ ನಮ್ಮನ್ನ ಹೆಣ್ಮಕ್ಳು ಅಂತ ಹಂಗ್ಸೋದು ನೋಡಿದ್ರೆ ನಂಗೆ ತುಂಬ ಬೇಜಾರಾಗುತ್ತೆ. ನೋಡು, ಎಷ್ಟೇ ಆಗಲಿ ಅವ್ರು ನಮ್ಮ ತಾಯಿ ಅಲ್ವಾ, ನೀನು ಆ ಥರ ಬೇಜಾರು ಮಾಡ್ಕೋಬೇಡ ಕಣೆ, ಮತ್ತೆ ತುಂಬ ಕೋಪನೂ ಮಾಡ್ಕೋಬೇಡ, ಗೊತ್ತಾಯ್ತಾ? ಹ್ಞೂ ಸರಿ ಅಕ್ಕ. ಸರಿ ಹಾಗಿದ್ರೆ ನಾನಿನ್ನು ಬರ್ತೀನಿ. ಹ್ಞೂ ಸರಿ ಅಕ್ಕ, ಹೋಗ್ಬಿಟ್ ಬಾ. ನೋಡು, ಅಮ್ಮ ಏನೋ ಹೇಳ್ತಾರೆ ಅಂತ ನೀನು ಈ ಮನೆಗೆ ಬರ್ದೇನೆ ಇದ್ಬಿಡ್ಬೇಡ, ಗೊತ್ತಾಯ್ತಾ? ಇಲ್ಲ ಕಣೆ, ಯಾವಾಗಾದ್ರೂ ಬರ್ತೀನಿ ಬಿಡು. ನಾನು ಬರೋಕ್ಕಾಗಿಲ್ಲ ಅಂದ್ರೂ ನೀನೇ ಆಗಾಗ ನಮ್ಮ ಮನೆಗೆ ಬರ್ತಾ ಇರು, ಏನು? ಹ್ಞೂ ಸರಿ ಅಕ್ಕ, ಆಯಿತು. ಸಿಂಧು, ಬಿಂದು ಬಂದ್ರಮ್ಮ, ಹೊತ್ತಾಯ್ತು, ಅವ್ರು ಎಷ್ಟೋ ತನಕ ಕಾಯೋದು. ಹಾಮ ಬಂದ್ವಿ. ಬಿಂದು ಹೊತ್ತಾಯ್ತು, ನಡಿ. ಹಾಂ ಅಕ್ಕ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಬಿಂದು ಹರ್ಷರ ಎಲ್ಲ ಶಾಸ್ತ್ರಗಳು ಮುಗಿಸ್ಕೊಂಡು ಈಗ ತವ್ರ ಮನೆಯಿಂದ ಗಂಡನ ಮನೆಗೆ ಹೊರಟಿದ್ದಾರೆ. ಮುಂದೆ ಅವಳ ಜೀವನ ಹೇಗೋ ಏನೋ, ಯಾಕಂದರೆ ಅವ್ರ ತಾಯಿ ಮಾತಾಡೋ ಪ್ರಕಾರ ಅವಳಿಗೆ ತವ್ರ ಮನೆ ಸಪೋರ್ಟು ಸ್ವಲ್ಪನೂ ಇಲ್ಲ ಅಂತ ಕಾಣಿಸುತ್ತೆ. ಅವಳ ಮುಂದಿನ ಬದುಕು ತನ್ನ ಗಂಡನ ಮನೆಯಲ್ಲಿ ಹೇಗೆ ಶುರುವಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವಿಡಿಯೋಸ್ನ ನೋಡಿ ಅಂತ ಕೇಳ್ಕೊತಿದ್ದೀವಿ. ಧನ್ಯವಾದಗಳು.